ಚಿಕ್ಕಮ್ಮ ಬಂದ ವಿಕ್ಕಿ?
ಹ್ಞೂ ಬಂದ ನೋಡು, ಈಗಿನ ಬಂದ, ಕೈ ಕಾಲು ಮಕ ತೊಳ್ಕೊಂತಿದ್ದ. ನಾನು ಅದಕ್ಕೆ ಕರೆದು ಹೇಳೋಣ ಅನ್ಕಂಡೆ, ತಡಿ ಒಂದು ಸ್ವಲ್ಪ ಈಗಿನ ಬಂದವನೇ ಅಂತ ಹೇಳಿ ಸುಮ್ಮನಾದೆ. ಕರೆದು ಹೇಳು ಸರಿಯಾಗಿ, ಹೇಳಿದ್ರೇನೆ ಮತ್ತೆ ಗೊತ್ತಾಗದ ಅವಳಿಗೆ. ಇನ್ನೊಂದು ದಿವಸ ಇನ್ನೊಂದು ಮಾಡೋಕ್ಕೆ ಭಯ ಇರುತ್ತೆ. ಹೇಳು, ನೀನೇನ ಬುದ್ಧಿ ಕಲಿಸ್ತೀಯ ನಿನ್ನ ಹೆಂಡ್ತಿಗೆ ನಾನು ಕಲ್ಸೋಣ ಅಂತ ಹೇಳು.
ನಾನೆಲ್ಲ ಸರಿಯಾಗಿ ಕೇಳ್ತೀನಿ, ನೀನು ಹೇಳ್ಕೊಟ್ಟಿದ್ಯೇನೋ ಫಸ್ಟ್ ನೀನು ನಿನ್ನ ಹೆಂಡ್ತಿಗೆ ಹಿಂಗೆ ಮಾಡು ಅಂತ ಹೇಳಿ ಅಂತ ಹೇಳ್ತೀನಿ. ನನ್ನ ಹೆಂಡ್ತಿ ಏನು ಮಾಡಿದ್ಲು? ನೀವಿಬ್ಬರು ದೂರ ಆಗ್ತಿದ್ದವ್ರನ್ನ ಒಂದು ಮಾಡಿತ್ತಪ್ಪ, ನೀವಿಬ್ಬರು ಗಂಡ ಹೆಂಡ್ತಿ ಜಗಳ ಮಾಡ್ಕೊಂಡು ದೂರ ಆಗ್ತಿದ್ರಿ. ನನ್ನ ಹೆಂಡ್ತಿ ಎಷ್ಟು ಒಳ್ಳೆ ಕೆಲಸ ಮಾಡಿದಾಳೆ, ನನ್ನ ಹೆಂಡ್ತಿ ತಾಗ ಎಂಥ ಒಳ್ಳೆ ಮನ್ಸೈತೆ ಅಂತ ನಿನಗೇನು ಗೊತ್ತು ಅಂತ ಕೇಳ್ತೀನಿ. ಹ್ಞೂ ಏ ವಿಕ್ಕಿ, ವಿಕ್ಕಿ, ವಿಕ್ಕಿ.
ಅಲ್ಲ ಕಣು, ಹ್ಞೂ ಅಪ್ಪಾರಿಗೆ ನೀನು ಹೇಳ್ಕೊಟ್ಟೇನೋ ಹಿಂಗೆ ಮಾಡು ಅಂತ ಹೇಳಿ ನೀನು ಹೇಳ್ಕೊಟ್ಟೆ?
ನನಗೇನು ಗೊತ್ತಿಲ್ಲ, ನೀವೇನು ಹಿಂಗೆ ಕೇಳ್ತಾ ಇದ್ದೀರಾ? ನಾನೇನು ಹೇಳ್ಕೊಟ್ಟಿದ್ದೀನಿ? ನಾನೇನು ಹೇಳ್ಕೊಟ್ಟಿಲ್ಲ. ಯಾಕೆ ಏನಾಯಿತು? ಯಾವನ್ನೋ ಬೇರೆಯವನ್ನ ಕರ್ಕೊಂಬಂದು ಇನ್ನೊಬ್ಳು ಅವಳು ಯಾವಳ ಚಂಪನೂ ಅವಳು ಸೇರ್ಕೊಬಿಟ್ಟು ಸುಮ್ಮ ಸುಮ್ಮನೆ ಪ್ರೀತಿ ಫೋನಿಗೆ ಫೋನ್ ಮಾಡಿಬಿಟ್ಟು ಅದು ಯಾವನ ಹತ್ರನ ನನಗೆ ಅನುಮಾನ ಬರೋ ಥರ ಫೋನ್ ಮಾಡಿಸಿದ್ದಾರೆ. ಫೋನ್ ಮಾಡಿಸ್ಬಿಟ್ಟು ಪ್ರೀತಿ ಎಲ್ಲಿದೆಯಾ, ಅಂಗಡಿ ಹತ್ರ ಇದೆಯಾ ನೀನು ಅಂತ ಹೇಳಿ ಅವಳು ಅಂಗಡಿ ಹತ್ರ ಹೋಗಿ ಅವಳು ಅವಳು ಚಂಪಾ ಅನ್ನೋಳು ಅವಳು ಸೇರ್ಕೊಳ್ಳೋಕ್ಕಾಗಿ ಅವಳು ಪ್ಲ್ಯಾನ್ ಮಾಡಿದ್ದಾಳೆ. ಇವಳು ನಮ್ಮಿಬ್ಬರೂ ದೂರ ಮಾಡೋಕ್ಕೋಬೆ ಮಾಡಬೇಕು, ಇವರಿಬ್ಬರು ಮಧ್ಯೆ ಜಗಳ ತಂದಿಡಬೇಕು ಅಂತೇಳಿ ಹಿಂಗೆ ಮಾಡಿದಾಳೆ. ನೀನು ಹೇಳ್ಕೊಟ್ಟೇನೋ ನಿನ್ನ ಹೆಂಡ್ತಿಗೆ ಹಿಂಗೆ ಮಾಡು, ನಮ್ಮ ಅಣ್ಣನೂ ನಮ್ಮ ಅತ್ತಿಗೆನೂ ಇಬ್ಬರೂ ಅಗಲಿಸು, ಇಂಥದ್ದು ಮಾಡಿ ನಮ್ಮ ಅಣ್ಣಗೆ ಅನುಮಾನ ಬರೋ ಥರ ನೀನು ಮಾಡು, ಇಂಥದ್ದೆಲ್ಲ ನಾ ಟ್ರೈ ಮಾಡು ಅಂತ ನೀನು ಹೇಳ್ಕೊಟ್ಟೇನೋ? ನಾನೇನು ಕೇಳ್ಕೊಡೋಣ, ನಾನು ಇಂಥವೆಲ್ಲ ಹೇಳ್ಕೊಡಲ್ಲ. ಹ್ಞೂ ನಾನೇನು ಕೇಳ್ಕೊಡೋಣ ಹೇಳು, ನಾನು ಯಾವತ್ತೂ ಹೇಳ್ಕೊಡಲ್ಲ.
ಹೇಳು, ಅವರು ಕಂಪ್ಲೇಂಟ್ ಕೊಡ್ತಿದ್ರು, ಹ್ಞೂ ಬಿಡು ಹೋಗ್ಲಿ ಅಂತೇಳಿ ಸುಮ್ಮನಾಗ್ಯವ್ರೆ. ನಿನ್ನ ಹೆಂಡ್ತಿಗೆ ಸರಿಯಾಗಿ ಬುದ್ಧಿ ಕಲ್ಸು, ಅವಳು ಬೋಲು ಮಿತಿ ಮೀರಿದಾಳೆ ಕಣೋ. ಹ್ಞೂ ಯಾವುದೇ ಕಾರಣಕ್ಕೂ ಇವರೇ ನಿನಗೆ ಮೋಸ ಮಾಡಬೇಕು ಅಂತ ಇಲ್ಲ. ಮೋಸ ಮಾಡೋರಾಗಿದ್ರೆ ಯಾವತ್ತ ಮಾಡೋರು, ನಿನ್ನ ಯಾವತ್ತ ಹಸಿ ಕಳ್ಸೋರು. ಹೋಗು ನೀನು ಇಲ್ಲಿ ಇರಬೇಡ, ನಿನ್ನ ಇಕ್ಕೆಮಲ್ಲ ಅಂತೇಳಿ ಯಾವತ್ತೋ ನಿನ್ನ ಬಿಟ್ಟು ಅವ್ರ ಪಾಡಿಗೆ ಅವ್ರ ಗಂಡ ಹೆಂಡ್ತಿ ಹೆಂಗಿರ್ಬೋದಾಗಿತ್ತು. ಇವತ್ತು ಎಷ್ಟು ಕೈ ಹಿಡ್ದಿದ್ದಾರೆ ಅಂತ ಒಂದಿಟ್ಟು ಲೆಕ್ಕ ಹಾಕ್ಯ, ಲೆಕ್ಕ ಹಾಕ್ಯಂದಲೇ ಸುಮ್ಮನೆ ಮಾತಾಡಬೇಡ. ಇವತ್ತು ಮೈದಾ ಅಂತ ಹೇಳಿ ಅವಳು ನೋಡ್ಕೊಂಡವಳೆ. ಹ್ಞೂ ನೋಡ್ಕೊಂಬದಲೆ ಅಂತನೂ ಬಿಟ್ಟಿಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾಳೆ ನಿನಗೆ. ಹಾಂ ನೋಡ್ಕೊಂಡಿದ್ರು ಈ ರೀತಿ ಮಾಡೋದು ಸರಿ ಇಲ್ಲ ಕಣೋ. ನೀನು ನೀನು ನಿನ್ನ ಹೆಂಡ್ತಿಗೆ ಒಳ್ಳೆ ಬುದ್ಧಿ ಕಲಿಸು.
ನನಗೇನು ಗೊತ್ತಿಲ್ಲ ಚಿಕ್ಕಮ್ಮ, ನಿಜ ನನಗೇನು ಗೊತ್ತಿಲ್ಲ, ಏನು ನಡೆದಿದೆ ಏನು ಏನು ಗೊತ್ತಿಲ್ಲ. ನಾನು ಏನು ಹೇಳ್ಕೊಟ್ಟಿಲ್ಲ, ನೀನು ಹಿಂಗೆ ಮಾಡಮ್ಮ ಅಂತಲೂ ಹೇಳಿಲ್ಲ. ನಾನು ನಿನ್ನ ಪಾಡಿಗೆ ನೀನು ಸುಮ್ಮನಿದ್ಬಿಡು, ನೀನೇನು ತಲೆ ಕೆಡಿಸ್ಕೊಬೇಡ, ನಮ್ಗೆ ಆಗಿದ್ದಾಗಲಿ ಅಂತ ಹೇಳಿ ಹೇಳಿದ್ದೀನಿ ಹೊರ್ತುನು ನಾನು ಇಂಥದ್ದು ಮಾಡು ಹಿಂಗೆ ಮಾಡು ಅಂತ ಹೇಳಿ ನಮ್ಮ ಅಣ್ಣ ನಮ್ಮ ಅತ್ತಿಗೆಗೆ ಅವರಿಬ್ಬರಿಗೂ ಜಗಳ ತಂದಿಡು ಅಂತ ಹೇಳಿಲ್ಲ. ಈಗ ನಾವು ಜಗಳ ಆಡಿದ್ದೀವಿ ಅಷ್ಟೇ, ಆದರೆ ಅವರಿಬ್ಬರೂ ನಾನು ದೂರ ಮಾಡೋ ಅಂಥದ್ದು ಕೆಟ್ಟ ಬುದ್ಧಿ ನನ್ನ ಹತ್ರ ಇಲ್ಲ. ಅವ್ರು ಚೆನ್ನಾಗಿರ್ಲೇಳು.
ಈ ಮೂರು ದಿವಸದಿಂದನೂ ಲಿಕ್ಕಿನೂ ಪ್ರೀತಿ ಜಗಳ ಮಾಡ್ಕೊಂಡವ್ರೆ. ಅದು ಜಗಳ ಮಾಡ್ಕೊಳ್ಳೋಕ್ಕೆ ಕಾರಣ ಪಾರನೇ. ಫೋನ್ ಮಾಡಿಬಿಟ್ಟು ಅದು ಯಾವನೋ ಹತ್ರ ನಾನು ಒಂದು ಹತ್ತು ನಂಬರ್ ಕೊಟ್ಬಿಟ್ಟು ಅವನ ಕೈಗೆ ಫೋನ್ ಮಾಡಿಸಿ ಟಾರ್ಚರ್ ಮಾಡೋ ಥರ ಇವನಿಗೆ ಅನುಮಾನ ಬರೋ ಥರ ಯಾವನೋ ಒಬ್ಬ ಅವನ ಹತ್ರ ಮಾಡಿಸಿ ಈ ರೀತಿ ಎಲ್ಲ ಮಾಡಿದಾರೆ. ನೀನು ಇರಬೇಕಾಗಿತ್ತು ಚೆನ್ನಾಗಿರೋದು, ಅವ್ರು ತಪ್ಪಿಸ್ಕೊಂಡು ಹೊರಟೋಗ್ಬಿಟ್ರು. ಅವ್ರು ಇದ್ದಿದ್ರೆ ಚೆನ್ನಾಗಿರೋದು.
ನನಗೆ ಗೊತ್ತಿಲ್ಲ ಹಿಂಗೆಲ್ಲ ಆಯಿತಾ. ಕೇಳ್ತೀನಿ ಅವಳಿಗೆ, ಕೇಳ್ತೀನಿ ಹಿಂಗೆ ಮಾಡೋದಕ್ಕೆ ನಾನು ಹೇಳ್ಕೊಟ್ನಾ ಅಂತೀನಿ. ಇವತ್ತು ನಾನು ಮರ್ಯಾದೆ ತೆಗಿತಾ ಇದ್ದಾಳೆ ಅವಳು. ನಾನು ಏನು ಕೇಳ್ಕೊಡೋಣ? ನಾನು ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ನಾನು ಹಿಂಗೆ ಮಾಡು ಅಂತ ನಾನು ಯಾವತ್ತೂ ಹೇಳ್ಕೊಡೋಣ ಅಲ್ಲ. ನಾನು ಏನೇ ಆದ್ರೂ ನಾನು ಮಾತಾಡೋದಿದ್ರೆ ಬೇಕಾದ್ರೆ ಎದ್ರಿ ಬದ್ರಿಂಗೆ ಮಾತಾಡ್ತೀನಿ ಹೊರತು ನಾನು ಹಿಂಗೆ ಮಾಡೋ ಅಂಥವನಲ್ಲ. ಮತ್ತು ಕೇಳೋಗೋ ನಿನ್ನ ಹೆಂಡ್ತಿನ ಕೇಳೋಗೋ, ಯಾಕೆ ಹಿಂಗೆ ಮಾಡಿದ್ಲು ಅಂತ ಕೇಳೋಗೋ. ಕೇಳ್ತೀನಿ, ನಾಲ್ಕು ಬಿಟ್ಟು ಕೇಳ್ತೀನಿ. ಹ್ಞೂ, ಸರಿಯಾಗಿ ತಿಳ್ತೀನಿ. ಯಾಕೆ ಹಿಂಗೆ ಮಾಡಿದೆ ಲೋಪರ್ ಅಂತ ಹೇಳಿ ಕೇಳ್ತೀನಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಯಾಕೆ ಜಗಳ ತಂದಿಕ್ತೆ ಅಂತ ಕೇಳ್ತೀನಿ. ಈಗ ನಾವು ನೀವು ಜಗಳ ಆಡ್ಬೋದು, ಸಾವಿರ ಇರುತ್ತೆ, ಆದರೆ ನಿಮ್ಮಿಬ್ಬರು ಮಧ್ಯೆ ಜಗಳ ತಂದಿಕ್ಬಾರ್ದು. ಯಾಕೆ ಈ ರೀತಿ ಮಾಡ್ಬೇಕು ಅವಳು? ಅದನ್ನೇ ಕೇಳೋಗೋ ನಿನ್ನ ಹೆಂಡ್ತಿನ. ಕಂಪ್ಲೇಂಟ್ ಕೊಡ್ತೀನಿ ನಾನು. ಕಂಪ್ಲೇಂಟ್ ಕೊಟ್ಟು ನಾನು ಬುದ್ಧಿ ಕಲ್ಸೋಣ, ನೀನು ಬುದ್ಧಿ ಕಲಿಸ್ತೀಯ ನಿನ್ನ ಹೆಂಡ್ತಿಗೆ. ಸರಿಯಾಗಿ ಬುದ್ಧಿ ಕಲ್ಸೋಗಿ ನಿನ್ನ ಹೆಂಡ್ತಿಗೆ, ನ್ಯಾವೇದು ಬುದ್ಧಿ ಕಲಿಸು. ಏಯ್ ಪಾರು, ಏಯ್ ಪಾರು,
ಸರಿಯಾಗಿ ತೀಡ್ತಂತಾಕ. ಹಾಂ, ಅಂದರೆ ಇವನು ಇಂಥವೆಲ್ಲ ಹೇಳ್ಕೊಡಲ್ಲ ಕಣ. ಇನ್ನೇನ ಏನಾನ ಸಿಟ್ಟನ್ನ ಮಾತಾಡ್ತಾನೆ ಬಿಡು ಹೋಗ್ಲಿ ಅಂತೇಳಿ ಸುಮ್ಮನಾಗ್ತಾನೆ. ಆದರೆ ಅವಳು ಮಾಡಿರೋದು ಇವನು ಹೇಳ್ಕೊಟ್ಟಿಲ್ಲ.
ಹೇಳಿದನಲ್ಲ ಬಾ, ಇನ್ಮೇಲಿಂದ ಅವ್ನು ನೋಡ್ಕೊಂತಾನೆ, ಸರಿಯಾಗಿ ತೀಡ್ತಾನೆ, ತೀಡಿಸ್ಕೊಂಬ್ಲಿ ಇವಾಗ. ಹಾಂ, ಗೊತ್ತಾಗುತ್ತೆ.
ಸರಿಯಾಗಿ ತೀಡ್ತಾನ ತಗ ಇವಾಗ. ಹ್ಞೂ, ಒದ್ದಿಸ್ಕೊಂಬ್ಲಿ, ಒದ್ದಿಸ್ಕೊಂಡ್ರೆ ಮತ್ತೆ ಇಂಥವ್ರಿಗೆಲ್ಲ ಬುದ್ಧಿ ಬರೋದು ಗೊತ್ತಾಗೋದಿಲ್ಲ ಅಂತ ತಿಳ್ಕೊಬಿಟ್ಟವ್ರಿ. ಅವರಿಬ್ರು ಓ ಓಡೋಗ್ಬಿಟ್ರು ನೋಡು. ಹ್ಞೂ, ಇದ್ದಿದ್ರೆ ಚೆನ್ನಾಗಿರೋದು, ಅವರು ಇದ್ದಿದ್ರಿ. ಇವನು ಬರ್ಬೇಕಾಗಿತ್ತು, ಅವರು ಇರಬೇಕಾಗಿತ್ತು, ಚೆನ್ನಾಗಿರೋದು. ಹ್ಞೂ, ಯಾರು ಹೇಳ್ಕೊಟ್ರು ಏನು ಅಂತೇಳಿ ವಿಕ್ಕಿ ಮುಂದೆನೇ ಹೇಳಿಸ್ಬೋದಾಯ್ತು. ತಪ್ಪಿಸ್ಕೊಂಡು ಅದೇ ಓಡೋಗ್ಬಿಟ್ರು ನೋಡು. ನಿಮ್ಮ ಅಪ್ಪ ಬರಲಿ ತಡಿ ಇನ್ನೂನು. ಹ್ಞೂ, ನಿಮ್ಮ ಅಪ್ಪಗೂ ಹೇಳ್ತೀನಿ ಅಲ್ಲ ಇಂಥದ್ದೇ ಮಾಡೋದವಳು ಅಂತ.
ಏ ಪಾರು, ಪಾರು, ಏ ಪಾರು
ರೀ ಯಾಕ್ರಿ ಯಾಕೆ ಇಷ್ಟು ಜೋರಕ್ಕೆ ಪಾರು ಪಾರು ಅನ್ಕೊಂಡು ಬರ್ತಾ ಇದ್ದೀರಾ?
ಕಣೆ, ಇಂಥದ್ದು ಮಾಡು ಅಂತ ನಾನು ಹೇಳ್ಕೊಟ್ನ ನಿನಗೆ? ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಮಧ್ಯೆ ಜಗಳ ತಂದಿಡು, ಹಿಂಗೆ ಫೋನ್ ಮಾಡಿಬಿಟ್ಟು ನಮ್ಮ ಅಣ್ಣಂಗೆ ಅನುಮಾನ ಬರೋ ಥರ ನೀನು ಮಾಡು, ಈ ಥರ ಎಲ್ಲ ನಾನು ನಾಟಕ ಮಾಡಿಸು ಅಂತ ಹೇಳಿ ನಾನು ಹೇಳಿದ್ನೇನೆ ನಿನಗೆ? ಹಿಂಗೆ ಮಾಡಿಸು ಅಂತ ಹೇಳಿ ನಾನು ಹೇಳ್ದ್ನಾ ನಿನಗೆ?
ಇಲ್ಲಪ್ಪ, ಹೇಳಿಲ್ಲ. ಯಾಕೆ ನೀನೇನಂತಾಗಿ ಯಾತೂ ಹೇಳಿಲ್ಲ, ಯಾಕೆ ಏನಾಯ್ತು?
ಮತ್ತು ಇವಾಗ ನಮ್ಮ ಅಣ್ಣ ನನ್ನ ಕೇಳ್ತಾ ಇದ್ದಾನೆ, ಹಾಂ ನೀನು ನಿನ್ನ ಹೆಂಡ್ತಿ ಒಳ್ಳೆ ಬುದ್ಧಿ ಕಲಿಸಿಯಾ ನಾನು ಕಲ್ಸೋಣ ಅಂತ ಹೇಳಿ. ಇಂಥವೇನಕ್ಕೆ ಮಾಡಕ್ಕೆ ಹೋಗ್ತೀಯ ನೀನು? ಹಾಂ, ಅವರಿಬ್ಬರ ಮಧ್ಯೆ ಯಾಕೆ ಜಗಳ ತಂದಿಡೋದಕ್ಕೆ ಹೋಗ್ತೀಯ? ಅವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ, ಚೆನ್ನಾಗಿರ್ಬೇಕು ಅನ್ಬೇಕೇ ಹೊರತುನು ಯಾವತ್ತೂ ಒಬ್ರನ್ನ ಹಾಳು ಮಾಡಬಾರ್ದು. ಒಬ್ರನ್ನ ಹಾಳು ಮಾಡಬೇಕು ಅಂತ ಯಾವತ್ತೂ ಹೋಗ್ಬಾರ್ದು ಕಣೆ, ಗೊತ್ತಾಗೋದಿಲ್ವಾ? ನನ್ನ ಮರ್ಯಾದೆ ತೆಗಿತಾ ಇದೆಯಾ ಏನೋ? ನೀನು ಹೇಳ್ಕೊಟ್ಟಿದ್ಯೇನೋ ನಿನ್ನ ಹೆಂಡ್ತಿಗೆ ಈ ರೀತಿ ಕೆಲಸ ಮಾಡೋದಕ್ಕೆ ಅಂತ ಹೇಳಿ ನನಗೆ ಚೆನ್ನಾಗಿ ಬೈತಾ ಇದ್ದಾನೆ ನಮ್ಮಣ್ಣ. ಹಾಂ, ನಿನ್ನ ಬುದ್ಧಿ ಕಲಿಸ್ತೀಯೋ ನಾನು ಕಲ್ಸೋಣ ಅಂತ ಕೇಳ್ತಾ ಇದ್ದಾನೆ ನನಗೆ. ಇಲ್ಲೋಡು ಎಷ್ಟು ಮರ್ಯಾದೆ ಹೋದಂಗೆ ಆಗ್ತೈತೆ ಗೊತ್ತಾ? ಇವತ್ತು ಅವ್ನು ನನಗೆ ಹೇಳ್ತಾ ಇದ್ದಾನೆ, ನನಗೆ ತುಂಬ ಬೇಜಾರಾಗ್ತೈತೆ. ಗೊತ್ತಾಗೋದಿಲ್ವ ನಿನ್ಗೆ? ಯಾಕೆ ಹಿಂಗೆ ಮಾಡಿದೆ, ಯಾಕೆ ಹಿಂಗೆ ಮಾಡಿದೆ?
ಅಯ್ಯೋ ಅಯ್ಯೋ ರೀ, ಹೊಡಿಬೇಡ್ರಿ. ಅದು ನಾನು ಅದು ಏನಂದರೆ ಅದು
ಅವಳೆ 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 ಅವಳು ಚಂಪ ಅಂತೆ, ಅವಳ ಜೊತೆ ಸೇರ್ಕೊಂಡು ಯಾಕೆ ಹಿಂಗೆ ಮಾಡಿದೆ ನೀನು? ಯಾಕೆ ಹಿಂಗೆ ಮಾಡಿದೆ ಅವಳೆ ಅವಳ ಜೊತೆ ಸೇರಿಕೊಂಡು?
ಅಯ್ಯೋ ಯಾಕಪ್ಪ, ಯಾಕೆ ಹಿಂಗೆ ಓದಿತಾ ಇದೀಯ ಯಾಕೆ?
ಅಲ್ಲ, ನಮ್ಮಣ್ಣ ನಮ್ಮ ಅತ್ತಿಗೆ ಇಬ್ರು ಮಧ್ಯೆ ಜಗಳ ತಂದಿಡಕ್ಕಾಗಿನ ಅದು ಯಾರ ಹತ್ರನೋ ಎಲ್ಲ ಫೋನ್ ಮಾಡಿಸ್ಬಿಟ್ಟು ಇವಳು ಈ ರೀತಿ ಅವ್ರು ಜಗಳ ಆಡೋಂಗೆ ಮಾಡಿದ್ಲಂತೆ. ಇವಾಗ ಇವಳೇ ಮಾಡಿರೋದು ಆ ಕೆಲಸ ಅಂತ ಅವ್ರಿಗೆ ಗೊತ್ತಾಗೈತೆ. ಚೆನ್ನಾಗಿ ಗಲಾಟೆ ಮಾಡಿದ್ರಂತೆ. ನೀನು ನಿನ್ನ ಹೆಂಡ್ತಿಗೆ ನೀನು ಹೇಳ್ಕೊಟ್ಟಿದ್ಯೇನೋ ಅಂತ ಕೇಳ್ತಾ ಇದ್ದಾನೆ ನಮ್ಮಣ್ಣ. ಹಾಂ, ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೆ ಯಾಕೆ ಹಂಗೆ ಮಾಡಬೇಕು ಗೊತ್ತಾಗೋದಿಲ್ವಾ? ನಾನು ಹೇಳೋದ್ನ ಇವಾಗ ನಾನು ಹೇಳ್ಕೊಟ್ಟಿದ್ದೀನಿ ಅಂತ ನನ್ನ ತಪ್ಪಾಗಿ ತಿಳ್ಕೊಂತಾರೆ.
ಏ ಅವರು ಏನೇಂದ್ರೂ ನಿಮ್ಮಿಬ್ರು ಮಧ್ಯೆ ಜಗಳ ತಂದಿಕ್ಕಕ್ಕಾಗಿ ಹಂಗೆ ಮಾಡಿರೋದು. ಹ್ಞೂ ಸುಮ್ಮನಿರಿ, ಅವಳು ಏನು ಮಾಡೋಕ್ಕೋಗಿಲ್ಲ, ನಾನು ಇರಲಿಲ್ಲ, ನಾವು ಎತ್ತ ಹೋಗಿದ್ವಿ. ಒಟ್ಟು ಇಲ್ಲಿ ಅವ್ರು ಬಂದಿದ್ರಲ್ಲ, ಅದಕ್ಕೇನು ಇವರೇ ಮಾಡೋದು ಹಂಗೆ ಹಿಂಗೆ ಅಂತ ಹೇಳಿ ಏನೋ ಮಾತಾಡಿರಂತೆ. ನನಗೆ ಮಾಡಿಲ್ಲ, ಅವ್ರು ನಿಮ್ಮ ಹತ್ರ ಸುಳ್ಳು ಹೇಳಿದ್ದಾರೆ, ನಾವಿಬ್ಬರು ಜಗಳ ಮಾಡ್ಕೋಬೇಕು ಅಂತ ಸುಳ್ಳು ಹೇಳಿದ್ದಾರೆ.
ಏಯ್, ನಾವಿಬ್ರು ಜಗಳ ಮಾಡ್ಕೊಂಡಾಗ ಅವರು ನಮ್ಮಿಬ್ರು ಚೆನ್ನಾಗಿರೋ ಥರ ಮಾಡಿದ್ರು ಕಣೆ. ಹ್ಞೂ, ಅವ್ರು ಇರೋದಕ್ಕೆ ನಾನು ಚೆನ್ನಾಗಿರೋದು ಇವತ್ತು. ಸುಮ್ಮನೆ ಮಾತಾಡಬೇಡ ನೀನು. ಹಾಂ, ಅಲ್ಲ ನೀನು ಈ ರೀತಿ ಯಾಕೆ ಮಾಡೋದಕ್ಕೋದೆ ಗೊತ್ತಾಗೋದಿಲ್ವಾ ನಿನಗೆ? ಹಾಂ,
ಹಿಂಗೆ ಸುಳ್ಳು ಹೇಳ್ತಾಳೆ ಎಂಬುದು ಗೊತ್ತು. ಇಲ್ಲಿ ನೋಡಿಲ್ಲಿ, ಇದನ್ನ ಕೇಳಿಸ್ಕೊ. ಅವಳು ಅವಳು ಯಾವಳ ಬಂದಿಲ್ಲಲ್ಲ ಅವಳು ಶಂಪ ಅನ್ನೋಳು ಇನ್ನೊಬ್ಬ ಅವನು ಯಾವನೋ ಸೇರ್ಕೊಂಡು ಮೂರು ಜನ ಸೇರ್ಕೊಂಡು ಮಾಡಿರೋದು ಮಾತಾಡಿರೋದು ಕೇಳಿಸ್ಕೊ ಕೇಳಿಸ್ಕೊಳು. ಸುಳ್ಳು ಹೇಳ್ತಾ ಇದ್ದಾನೆ, ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತ ಹೇಳಿ ಹೇಳ್ತಾಳಲ್ಲ, ನಾವು ಅದಕ್ಕೇನೆ ಹ್ಞೂ ಹೇಳು ಹೋದ್ವಿ. ನಾವು ಹೇಳಿದ್ರು ಅವಳು ಏನಾದರೂ ಹೇಳ್ತಾಳೆ ಅನ್ನೋದು ನಮಗೆ ಗೊತ್ತು. ಅದಕ್ಕೇನೆ ಇಲ್ಲಿ ನೋಡು, ಫೋನ್ ತೊಗೊಂಬಂದಿದ್ದೀವಿ. ಹ್ಞೂ ಕೇಳಿಸ್ಕೊ, ನಿನ್ನ ಹೆಂಡ್ತಿ ಮಾತಾಡೋದು ಕೇಳಿಸ್ಕೊ. ರಕ್ಷಿತ್, ಏನಾದರೂ ಮಾಡಿ ಅವಳಿಗೆ ಇನ್ನು ನೀನು ಚೆನ್ನಾಗಿ ಟಾರ್ಚರ್ ಕೊಡಬೇಕು. ಹ್ಞೂ ಇವಾಗ ಇನ್ನೂ ಫೋನ್ ಮಾಡಿದ್ಯಾ, ಮೇಲೆ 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 ನೀನು ಹಿಂಗೆ ಫೋನ್ ಮಾಡಿದ್ರೆ ಅವಳು ಸಹಿಸ್ಕೊಳಕ್ಕಾಗಲ್ಲ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಅವಳು ಅರ್ಗಿಸ್ಕೊಂಬ್ಲಿ, ಅದು ಅರ್ಗಿಸ್ಕೊಂಡಿದ್ದಾದ್ಮೇಲೆ ಫೋನ್ ಮಾಡು. ಮತ್ತೆ ಒಂದು ನಂಬರ್ ಹಾಕ, ಮತ್ತೆ ಒಂದು ನಂಬರ್ ಹಾಕ, ಫೋನ್ ಮಾಡು, ಮಾತಾಡು ಮಾತಾಡು, ಚೆನ್ನಾಗಿ ಟಾರ್ಚರ್ ಕೊಡು. ಅವರಿಬ್ಬರು ಚೆನ್ನಾಗಿ ಗುದ್ದಾಡಬೇಕು ಗಂಡ ಹೆಂಡತಿ, ಆ ರೀತಿ ಮಾಡು, ಆ ರೀತಿ ಮಾಡು. ಹೇಗಿದೆ ಚಂಪಾ ನಮ್ಮ ಐಡಿಯಾ? ಹಾಂ ನೋಡು, ಇವಾಗ ನಿನಗೂ ವರ್ಕೌಟ್ ಆಗುತ್ತೆ, ನನಗೂ ವರ್ಕೌಟ್ ಆಗುತ್ತೆ, ಇಬ್ಬರಿಗೂ ಕೆಲಸ ಆಗುತ್ತೆ. ಇವಾಗ ಕೆಲಸದ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಸರಿನಾ? ಇವಾಗ ಅವರಿಬ್ಬರು ಜಗಳ ಮಾಡಿಕೊಂಡ್ರೆ ನಮ್ಗೆ ಒಳ್ಳೇದಾಗೇ ಆಗುತ್ತೆ. ಅವರಿಬ್ಬರು ಜಗಳ ಮಾಡ್ಕೊಂಬ್ಲೇಬೇಕು, ಯಾವತ್ತೂ ಜಗಳ ಮಾಡ್ಕೊಂಡೇ ಇಲ್ಲ ಕಣೆ, ಅದಕ್ಕೆ ಈ ರೀತಿ ಮಾಡ್ತಾ ಇರೋದು ನಾನು. ಕೇಳಿಸ್ಕೊಂಡೇನು? ಕೇಳಿಸ್ಕೊಂಡೆ ನಿನ್ನ ಹೆಂಡ್ತಿ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡೇನು? ನೋಡು ಎಷ್ಟೆಲ್ಲ ನಾವು ತರಾಡೆವಳೆ ನೋಡು, ಹೆಂಗೆಲ್ಲ ಮೆರೆದೋದ್ಲು. ಇವಾಗ ನೋಡು ಹೆಂಗೆ ನಾನು ಏನೋ ಮಾಡೇ ಇಲ್ಲ, ನಾನೇನು ಹಿಂಗೆಲ್ಲ ನಾನು ಮಾಡ ಅಂತವಳಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾಳಲ್ಲ. ಯಾರು ಸುಳ್ಳು ಹೇಳ್ತಾ ಇರೋದು ಇದ್ರಾಗೆ? ಯಾರು ಸುಳ್ಳು ಹೇಳ್ತಾ ಇರೋದು? ಅದಕ್ಕೆ ಮತ್ತೆ ಅವಳು ಸುಳ್ಳು ಹೇಳ್ತಾಳೆ ಅಂತಲೇ ನಾವು ನೆನೆಸ್ಕೊಂಡು ತಿರ್ಗಿ ವಾಪಸ್ ಬಂದ್ವಿ, ಇದು ನಾಲ್ಕು ತೋರಿಸ್ಬೇಕು ಅಂತ ಹೇಳಿ. ಅದು ಅದು ಏನಾಯ್ತಂದ್ರೆ
ಮುಚ್ಚು ಬಾಯಿ, ಮುಚ್ಚ ಬಾಯಿ. ಹ್ಞೂ, ಅಲ್ಲ ನಾನು ಮರ್ಯಾದೆ ತೆಗಿಬೇಕು ಅಂತ ಎಷ್ಟು ದಿನದಿಂದ ಕಾತ್ಕೊಂಡಿದ್ದೆ. ನಾನು ಹೇಳಿದ್ದೀನಿ ಅವ್ರ ಸವಾಸಕ್ಕೆ ಹೋಗ್ಬೇಡಮ್ಮ, ನೋಡೋಣ ಅದೇನಾಗುತ್ತಾ ಆಗಲಿ, ಸುಮ್ಮನೆ ಇರೋಣ ಅಂತ ಹೇಳಿದ್ದೀನಿ. ಸುಮ್ಮನೆ ಇರ್ಬೇಕು ತಾನೇ ನಿನ್ನ ಪಾಡಿಗೆ ನೀನು ಇಂಥ ಕೆಲಸ ಮಾಡಿದ್ಯಾ ಅಂತಂದರೆ? ಹಾಂ, ಅವರಿಬ್ಬರನ್ನ ಯಾಕೆ ದೂರ ಮಾಡೋದಕ್ಕೋದೆ? ಅವ್ರು ಚೆನ್ನಾಗಿರೋರ್ಗೆ ಏನು ಸಿಗಂಗೈತೆ ನಿನಗೆ ಅದರಿಂದ? ಏನು ಸಿಗಂಗೈತೆ ಅಂತ?
ಅವ್ರ ಕಣ್ಮುಂದೆನೇ ನೀನು ಒಯ್ಬೇಡ ಕಣೋ, ಹ್ಞೂ ಒಯ್ದ್ರೆ ಸದ್ರ ತಕೊಂತಾರೆ ಅವರು, ನೀನು ಒಯ್ಬಾರ್ದು. ಯಾಕೆ ಒಯ್ತೀಯ ಹೇಳು? ಒಯ್ಬೇಡ ತೆಗಿ.
ಒಯ್ದಂಗೆ ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದೀಯಾ? ಒಯ್ದೇ ಒಯ್ತಾರೆ. ಹಾಂ, ಯಾಕಂತಂದರೆ ಇವಳು ಮಾಡಿರೋದು ಅಂಥ ಕೆಲಸ. ಓ, ಒಯ್ದಂಗೆ ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದೀಯೆ? ಇಂಥದ್ದೇನಕ್ಕೆ ಮಾಡಬೇಕು? ಸುಮ್ಮನೆ ಇರಬೇಕು ಇವಳು. ನಾನು ಹೇಳಿದ್ದೀನಿ ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂತ ಹೇಳಿ. ನೋಡು, ಹಿಂಗೆ ಯಾಕೆ ಮಾಡಬೇಕು, ಹಿಂಗೆ ಯಾಕೆ ಅವ್ರಿಗೆ ಟಾರ್ಚರ್ ಕೊಡಬೇಕು ಗೊತ್ತಾಗೋದಿಲ್ವ ಇವಳಿಗೆ? ಹಾಂ, ನಮ್ಮ ಅದಕ್ಕೆ ನಮ್ಮಿಬ್ರು ಚೆನ್ನಾಗಿರ್ರಿ ಅಂತ ಹೇಳಿ ಎಷ್ಟು, ನಾವಿಬ್ಬರು ಚೆನ್ನಾಗಿರ್ಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟೈತೆ. ಚೆನ್ನಾಗಿರ್ರಿ, ಏನೋ ಗಂಡ ಹೆಂಡ್ತಿ ಮಧ್ಯೆ ಜಗಳಗಳು ಬರೋದು ಸಹಜ ಅಂತ ಹೇಳಿ ಎಷ್ಟೆಲ್ಲ ನಮಗೆ ಒಂದು ಮಾಡೈತೆ. ನಾವು ಇವತ್ತು ಇವತ್ತು ಹಿಂಗೆ ಇರ್ತಾನೆ ಇರಲಿಲ್ಲ, ಅದನ್ನು ನೆನೆಸ್ಕೋಬೇಕು. ಏನೋ ಮನೆ ವಿಚಾರಕ್ಕೆ ಸ್ವಲ್ಪ ಗಲಾಟೆ ಮಾಡ್ಕೊಂಡಿರೋದು ಬಿಟ್ಟರೆ ಮಿಕ್ಕಿದ್ದೇನೂ ಇಲ್ಲ. ಅಷ್ಟಾಗಿನ ಇವಳು ಹಿಂಗೆ ಮಾಡೋದು ಸರಿ ಇಲ್ಲ. ಇವಳು ತಪ್ಪು ಮಾಡಿದಾಳೆ ಇವಳು, ಅದಕ್ಕೆ ಚೆನ್ನಾಗಿ ಹೊಡಿತಾ ಇದ್ದೀನಿ ಇವಳಿಗೆ.
ವಿಕ್ಕಿಗೆ ಹೇಳಿವಿ, ಚೆನ್ನಾಗಿ ಹಿಡ್ಕೊಂಡು ಬಾರಿಸ್ತಾ ಇದ್ದಾನೆ. ಯಾಕೆ ಹಿಂಗೆ ಮಾಡಿದೆ ಲೋಫರ್, ನಿನಗೆ ಗೊತ್ತಾಗೋದಿಲ್ವಾ ಇಂಥ ಕೆಲಸಗಳು ಮಾಡೋಕ್ಕೆ ಅಂತ ಹೇಳಿ ಚೆನ್ನಾಗಿ ಹಿಡ್ಕೊಂಡು ಬಾರಿಸ್ತಾ ಇದ್ದಾನೆ. ಹ್ಞೂ ಅದಕ್ಕೆ ಮತ್ತೆ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡು ಮಾಡಿದ್ರೆ ಎಲ್ಲ ವಿಷಯ ಗೊತ್ತಾಗೇ ಗೊತ್ತಾಗುತ್ತೆ. ನಾನು ಇಂಥವೆಲ್ಲ ಎಷ್ಟು ಮಾಡಿಬಿಟ್ಟಿರೋಳು, ಯಾವುದು ವರ್ಕೌಟ್ ಆಗಲ್ಲ. ಹಾಂ, ನಾವೊಬ್ಬರಿಗೆ ಕೆಟ್ಟದ್ದು ಮಾಡಬೇಕು, ನಾವೊಬ್ಬರಿಗೆ ಒಬ್ರಿಗೆ ಹಾಳು ಮಾಡಬೇಕು ಅಂತ ಹೊರಟ್ರೆ ಅದು ಯಾವತ್ತೂ ಹ್ಞೂ ಸಕ್ಸಸ್ ಆಗಲ್ಲ, ಹಾಳಾಗಿ ಹೋಗ್ತೀವಿ ನಾವು. ಹ್ಞೂ ನಾನು ನಾನೇನು ಅನುಭವಿಸಿ ಇಂಥವೆಲ್ಲ ಮಾಡಿಬಿಟ್ಟಿರೋಳು. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.